ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿರಾ ಮನೆ ಅಡುಗೆಗೆ ಸುಸ್ವಾಗತ. ಇಂದಿರಾ ಮನೆ ಅಡುಗೆಯಲ್ಲಿ ಇವತ್ತು ನಾನು ರೇಷನ್ ಅಕ್ಕಿಯಿಂದ ಇಡ್ಲಿ ಹೇಗೆ ಮಾಡೋದಂತ ತೋರಿಸ್ತಿದ್ದೀನಿ. ಅದರ ಜೊತೆಗೆ ಉದ್ದಿನವಡೆ ಚಟ್ನಿ ಮತ್ತು ಇಡ್ಲಿ ಸಾಂಬಾರು ಮಾಡೋದನ್ನು ಕೂಡ ತೋರಿಸ್ತಿದ್ದೀನಿ. ಸೊಸೈಟಿ ಅಕ್ಕಿನ ನಾನು 3 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. 3 ಗ್ಲಾಸ್ ಅಕ್ಕಿನ ನಾವು ಚೆನ್ನಾಗಿ ತೊಳೆದಿಟ್ಕೋಬೇಕಾಗುತ್ತೆ. ಫಸ್ಟೆಲ್ಲ ಅಳತೆ ಮಾಡಿ ಇಟ್ಕೊಬಿಡ್ತೀನಿ ಒಂದೇ ಅಳತೆಲಿ. ಅದೇ ಗ್ಲಾಸಲ್ಲಿ ನಾನು ಮುಕ್ಕಾಲು ಗ್ಲಾಸ್ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಅದೇ ಗ್ಲಾಸಲ್ಲಿ ನಾನು ಇವಾಗ ಅರ್ಧ ಗ್ಲಾಸು ಸಬ್ಬಕ್ಕಿನ ತಗೊಳ್ತಾ ಇದ್ದೀನಿ. ಸಬ್ಬಕ್ಕಿ ತಗೊಂಡಿದ್ದಾದಮೇಲೆ ಅರ್ಧ ಗ್ಲಾಸು ಅವಲಕ್ಕಿ ತಗೊಳ್ತಾ ಇದ್ದೀನಿ. ಅವಲಕ್ಕಿ ಬದಲು ನೀವು ಬೇಕಾಗಿದೆ ಅವಲಕ್ಕಿ ಇಲ್ಲಾಂದರೆ 1 ಕಪ್ ಅನ್ನ ಕೂಡ ಹಾಕ್ಕೋಬೋದಾಗುತ್ತೆ. ನೋಡಿ, ಇವಾಗ ನಾನು ಚೆನ್ನಾಗಿ ತೊಳ್ಕೊಂಬಂದಿದ್ದೀನಿ. ಎಲ್ಲನೂ ಒಂದು 7-8 ಸರಿ ಆಗೋ ಸೊಸೈಟಿ ಅಕ್ಕಿನ ತೊಳ್ಕೊಂಡಿದ್ದೀನಿ. ಚೆನ್ನಾಗಿ ತೊಳಿಬೇಕು, ಅದರಲ್ಲಿರೋ ಧೂಳೆಲ್ಲ ಹೋಗೋ ಥರ ನಾವು ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ. ನೆನೆಸಿದಾದ್ಮೇಲೆ ನಾವು ತೊಳ್ಕೊಳ್ಬಾರ್ದು, ತೊಳ್ಕೊಂಡು ನಾವು ಒಂದೇ ಸರಿ ತೊಳೆದು ನೆನೆಸ್ಕೋಬೇಕಾಗುತ್ತೆ. ಉದ್ದಿನ ಬೇಳೆನ ಕೂಡ ಒಂದು 2-3 ಸರಿ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡಾದ್ಮೇಲೆ ಅದನ್ನು ಕೂಡ ನೆನೆಸಿಟ್ಕೊಳ್ತಾ ಇದ್ದೀನಿ. ನೆನೆಸಿಟ್ಕೊಂಡಿದ್ದಾದ್ಮೇಲೆ ಅವಲಕ್ಕಿ ಸಬ್ಬಕ್ಕಿನ ಕೂಡ ಒಂದು 2-3 ಸರಿ ತೊಳ್ಕೊಂಡಿದ್ದೆ. ತೊಳ್ಕೊಂಡಿರೋದನ್ನು ಸೇರಿಸಿ ಇಟ್ಕೊಂಡಿದ್ದೀನಿ. ನಾವು ಎಷ್ಟು ಚೆನ್ನಾಗಿ ತೊಳೆದು ನೆನೆಸಿರ್ತೀವೋ ಅಷ್ಟು ಚೆನ್ನಾಗಿ ನಮಗೆ ಇಡ್ಲಿ ಬೆಳ್ಳಗೆ ಬರುತ್ತೆ. ಇವಾಗ ನೋಡಿ, ನೆನೆಸಿದ್ದಾಗಿದೆ. ಒಂದು 10 ಗಂಟೆಗೆ ನಾನು 10-11 ಗಂಟೆಗೆ ನೆನೆಸಿದ್ದೀನಿ. ನೆನೆಸಿದ್ದಾದ್ಮೇಲೆ ನೋಡಿ, ಇವಾಗ ನಾನು ರಾತ್ರಿ 9 ಗಂಟೆಗೆ ನಾನು ರುಬ್ತಾ ಇದ್ದೀನಿ. ಯಾಕಂದರೆ ನನ್ನ ಕೈಲಿ ಬೇಗ ಹುಳಿ ಬಂದ್ಬಿಡುತ್ತೆ, ಹಂಗಾಗಿ ನಾನು ಸ್ವಲ್ಪ ಲೇಟಾಗಿ ರುಬ್ತಿದ್ದೀನಿ. ನೋಡಿ, ನಾನು ಇವಾಗ ಇದನ್ನು ಒಂದು ವಾರಕ್ಕೆ ಒಂದ್ಸರಿ ಈ ಥರ ತೆಂಗಿನಕಾಯಿ ತುರಿನ ಮಾಡಿ ಇಟ್ಕೊಂಡು ನಾನು ಮಾಡ್ಕೊಳ್ತೀನಿ. ನಿಮಗೆ ಇದೊಂದು ಟಿಪ್ಸು, ಹಾಗಾಗಿ ನಾನು ಮಾಡಿದ್ದೀನಿ. ಇದನ್ನು ಈಸಿಯಾಗಿರುತ್ತೆ ನಮಗೆ. ಈ ಥರ ಮಾಡಿ ಇಟ್ಕೊಂಬಿಟ್ರೆ ಅರ್ಜೆಂಟ್ಗೆ ನಮಗೆ ತೆಂಗಿನಕಾಯಿ ಕಟ್ ಮಾಡ್ಕೊಂಡು ಕೂತಿರೋಕ್ಕಾಗೋದಿಲ್ಲ. ನೋಡಿ, ಇವಾಗ ನೋಡಿ, ನಾನು ಇವಾಗ ಉದ್ದಿನ ಬೇಳೆನ ಹಾಕ್ಕೊಂಡಿದ್ದೀನಿ. ಉದ್ದಿನ ಬೇಳೆನ ಈ ಥರ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಬೇಕಾಗುತ್ತೆ. ಮಿಕ್ಸಿಗೆ ಹಾಕೋರು ನಾವು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ಉದ್ದಿನ ಬೇಳೆ ಗ್ರೈಂಡ್ರಲ್ಲಿ ರುಬ್ಬೋದ್ರಿಂದ ಏನಂದರೆ ಹಸಿಟ್ಟು ಚೆನ್ನಾಗಿ ಒದಗುತ್ತೆ. ಹಾಗಾಗಿ ಉದ್ದಿನ ಹಿಟ್ಟು ನೋಡಿ ಈ ಥರ ಇದೆ. ಇದಾದಮೇಲೆ ನಾನು ಸಬ್ಬಕ್ಕಿನೂ ಅವಲಕ್ಕಿನ ನಾನು ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ನೈಸಾಗಿ ರುಬ್ಕೋಬೇಕಾಗುತ್ತೆ, ರುಬ್ಕೊಳ್ತಾ ಇದ್ದೀನಿ. ರುಬ್ಕೊಂಡಾದ್ಮೇಲೆ ನೋಡಿ, ಇವಾಗ ನಾನು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿನ ಹಾಕ್ಕೊಂಡು ನಾವು ಸಣ್ಣದು ನಾವು ಉಪ್ಪಿಟ್ಟು ರವೆ ಬರುತ್ತಲ್ಲ, ಬಾಂಬೆ ರವೆ, ಆ ಹಂತಕ್ಕೆ ನಾವು ರುಬ್ಕೋಬೇಕಾಗುತ್ತೆ. ಆ ಥರ ತರಿ ತರಿಯಾಗಿ ನಾವು ರುಬ್ಕೋಬೇಕಾಗುತ್ತೆ. ತುಂಬ ತರಿ ಇರಬಾರ್ದು, ನುಚ್ಚಿನ ಥರನೂ ಇರಬಾರ್ದು, ತುಂಬ ನೈಸಾಗಿ ಇರಬಾರ್ದು. ಆ ಹಂತಕ್ಕೆ ನಾವು ರವೆ ರವೆ ಥರ ನಮಗೆ ಕೈಗೆ ಸಿಗೋ ಥರ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ನಾನು ಉದ್ದಿನ ವಡೆಗೆ ರುಬ್ಕೊಳ್ತಾ ಇದ್ದೀನಿ. 1 ಇಂಚಿನ ಶುಂಠಿ ಮತ್ತು ಒಂದು 10 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಟ್ಟಿಗೆ ನಾನು ರುಬ್ಕೊಂಡ್ಬಿಡ್ತಾ ಇದ್ದೀನಿ. ಉದ್ದಿನ ಬೇಳೆನ ಹಾಕ್ಕೊಂಡು ಇದಕ್ಕೂ ಕೂಡ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ನಾವು ರುಬ್ಕೋಬೇಕಾಗುತ್ತೆ. ರುಬ್ಕೊಂಡಿದ್ದಾದಮೇಲೆ ನೋಡಿ, ಇವಾಗ ಇದಕ್ಕೆ ಇಡ್ಲಿ ಹಿಟ್ಟನ್ನು ನಾನು ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸರಿ, ಉದ್ದಿನಬೇಳೆ ನೆನೆಸ್ಬೇಕಾದ್ರೆ ಒಂದು ಇಡೀ ಅಕ್ಕಿನ ಕೂಡ ಹಾಕ್ಕೋಬೇಕಾಗುತ್ತೆ. ಅಕ್ಕಿನ ಹಾಕ್ಕೊಂಡು ನೆನೆಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ಇದನ್ನು ನಾನು ಇಡ್ಲಿ ಸಾಂಬಾರಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಇದಕ್ಕೆ ಎಲ್ಲನೂ ಹಾಕ್ಬಿಟ್ಟಿದ್ದೀನಿ. ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ, ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೀನಿ. ಅದರ ಜೊತೆಗೆ ಒಂದು ಚೂರು ಹೆಸರುಬೇಳೆ ಹಾಕಿದ್ದೀನಿ ಟೊಮೆಟೊ ಜೊತೆಗೆ. ಹಾಕ್ಕೊಂಡು ನಾನು ಇದನ್ನು ರುಬ್ಕೊಂಡು ಬಂದುಬಿಡ್ತೀನಿ. ತಣ್ಣಗಾದ್ಮೇಲೆ ಒಂದೇ ಒಂದು ವಿಷಲ್ ಬಿಟ್ಕೊಂಡು ರುಬ್ಕೊಂಡು ಬಂದುಬಿಡ್ತೀನಿ. ಇವಾಗ ನೋಡಿ ಚಟ್ನಿಗೆ ನಾನು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಚಟ್ನಿಗೆ ಒಗ್ಗರಣೆ ಹಾಕ್ಕೊಂಡು ನೋಡಿ ಇವಾಗ ಚಟ್ನಿನ ಕೂಡ ಒಗ್ಗರಣೆ ಮಾಡ್ಕೊಂಬಿಡೋಣ. ಸಾಸಿವೆ, ಕಡಲೆಬೇಳೆ, ಸಾಸಿವೆ, ಉದ್ದಿನಬೇಳೆ, ಜೀರಿಗೆ ಹಾಕ್ಕೊಂಡು ಚಟ್ನಿಗೆ ಒಗ್ಗರಣೆ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ಚಟ್ನಿಗೆ ಒಗ್ಗರಣೆ ಹಾಕ್ಕೊಂಬಿಟ್ಟಾದ್ಮೇಲೆ ನಾನು ಇವಾಗ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ತೀನಿ. ಹಂಗೆ ಸಾಂಬಾರನ್ನ ನಾನು ಮಿಕ್ಸಿಲಿ ನೈಸಾಗಿ ರುಬ್ಕೊಂಡಿದ್ದೀನಿ. ರುಬ್ಕೊಂಡಾದ್ಮೇಲೆ ನೋಡಿ ಇದಕ್ಕೆ ನಾನು ಒಂದು ಅರ್ಧ ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಇಂಗು ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಇಂಗುನ ಹಾಕ್ಕೊಂಡು ನಾನು ಒಗ್ಗರಣೆ ಮಾಡ್ಕೊಂಬಿಡ್ತಾಯಿದ್ದೀನಿ. ಸ್ವಲ್ಪ ಕಡಲೆಬೇಳೆ ಹಾಕ್ತಿದ್ದೀನಿ. ಸ್ವಲ್ಪ ಕಡಲೆಬೇಳೆ ಹಾಕಿ ನಾವು ನೋಡಿ ಕರ್ಬೇವಿನ ಸೊಪ್ಪು ಹಾಕ್ತಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿದ್ಮೇಲೆ ಸ್ವಲ್ಪ ಹಿಂಗು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಹಿಂಗುನ ಹಾಕ್ಕೊಂಡು ನಾವು ಒಗ್ಗರಣೆ ಮಾಡ್ಕೊಂಬಿಡೋಣ. ಒಗ್ಗರಣೆ ಮಾಡ್ಕೊಂಬಿಟ್ಟು ನಾವು ಒಂದು ಕುದಿ ಬರ್ಸ್ಕೋಬೇಕಾಗುತ್ತೆ. ನೋಡಿ ರುಬ್ಬಿಟ್ಟಿರೋದನ್ನು ನಾನು ಬೇಳೆ, ಟೊಮೆಟೊ ಎಲ್ಲನೂ ರುಬ್ಕೊಂಡಿದ್ದೀನಿ. ಟೊಮೆಟೊ ಎಲ್ಲ ಒಂದು ವಿಶಿಲ್ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ರುಬ್ಕೊಂಡಿದ್ದಾದಮೇಲೆ ನೋಡಿ ಚೆನ್ನಾಗಿ ಕುದಿಬೇಕಾಗುತ್ತೆ ಇದು. ನಾನು ನೀರನ್ನು ಜಾಸ್ತಿ ಹಾಕ್ತಾಯಿಲ್ಲ, ಸ್ವಲ್ಪ ಲಿಮಿಟಾಗಿ ಹಾಕಿದ್ದೀನಿ. ಇದು ನೋಡಿ ಇಡ್ಲಿ ದೋಸೆಗೆ ತುಂಬ ಚೆನ್ನಾಗಿರುತ್ತೆ. ಅನ್ನ ತಿನ್ನೋಕ್ಕೆಲ್ಲ ಅಷ್ಟೊಂದು ಟೇಸ್ಟ್ ಇರೋದಿಲ್ಲ, ನಮಗೆ ಇಡ್ಲಿ ದೋಸೆಗೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾದ್ರೆ ಸ್ವಲ್ಪ ಬೆಲ್ಲ ಹಾಕಿದ್ರೆ ಕೂಡ ಚೆನ್ನಾಗಿರುತ್ತೆ. ಬೆಲ್ಲ ಹಾಕಿಲ್ಲ ನಾನು, ಬೆಲ್ಲ ಹಾಕಿದ್ರೂ ತುಂಬ ಟೇಸ್ಟ್ ಇರುತ್ತೆ. ಹೋಟ್ಲ್ ಸಾಂಬಾರು ಥರನೇ ಟೇಸ್ಟ್ ಬರುತ್ತೆ. ಇದಕ್ಕೆ ನಾನು ಒಂದು ಹಿಡಿ ತೆಂಗಿನಕಾಯಿ ತುರಿನ ಹಾಕ್ತಾಯಿದ್ದೀನಿ. ಹಸಿ ತೆಂಗಿನಕಾಯಿ ತುರಿನ ಹಾಕ್ಬಿಟ್ಟು ನಾನು ಇಳಿಸ್ಬಿಡ್ತಾ ಇದ್ದೀನಿ. ಕುದಿಸಿಲ್ಲ, ಇದು ಮಧ್ಯಾಹ್ನದವರೆಗೂ ಇಡೋದಕ್ಕಾಗೋದಿಲ್ಲ, ತುಂಬ ಹೊತ್ತು ಇಡೋಕ್ಕಾಗೋದಿಲ್ಲ. ಹಂಗಾಗಿ ಕುದಿಸಿರೋದಿಲ್ಲ ಅಲ್ವಾ, ಇದು ಬೇಗ ಹಾಳಾಗ್ಬಿಡುತ್ತೆ, ಬೇಗ ತಿನ್ಕೋಬೇಕಾಗುತ್ತೆ ಮಧ್ಯಾಹ್ನದಷ್ಟರಲ್ಲೇ. ನೋಡಿ ಇವಾಗ ನಾನು ಇಡ್ಲಿಗೆ ನೀರಿಟ್ಕೊಂಡಿದ್ದೀನಿ, 1 ಲೀಟ್ರಷ್ಟು ನೀರು ಇಟ್ಕೊಂಡಿದ್ದೀನಿ. ಅದಕ್ಕೆ ಹುಣಸೆಹಣ್ಣು ಹಾಕಿದ್ದೀನಿ. ಹುಣಸೆಹಣ್ಣು ಹಾಕಿದ್ರೆ ನಮಗೆ ಪಾತ್ರೆ ಬೆಳ್ಳಗೆ ಇರುತ್ತೆ, ಚೆನ್ನಾಗಿರುತ್ತೆ. ಅದೊಂದು ಟಿಪ್ಸು. ಮತ್ತು ಇವಾಗ ನೋಡಿ ಇಡ್ಲಿ ಹಿಟ್ಟು ಯಾವ ಥರ ಉಬ್ಬಿದೆ ಅಂತೇಳಿ ಇದಕ್ಕೆ ನಾನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಒಂದು 4-5 ಸ್ಪೂನಷ್ಟು ನೀರು ಹಾಕಿ ಒಂದು ಸ್ವಲ್ಪ ಉಪ್ಪು ಸೋಡಾ ಹಾಕ್ಬಿಟ್ಟು ಅದಕ್ಕೆ ನೀರು ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿದ್ಮೇಲೆ ನೋಡಿ ನಾನು ಈ ಥರ ಮುಕ್ಕಾಲು ಮುಕ್ಕಾಲು ಹಾಕಿ ಇಡ್ಲಿನ ತುಂಬಿಸಿ ಇಡ್ತಾಯಿದ್ದೀನಿ. ನಾನು ಫುಲ್ ಫುಲ್ ಹಾಕ್ತೀನಿ, ಮತ್ತು ಚಾಕುಲ್ ಕಟ್ ಮಾಡ್ಕೊಳ್ತೀನಿ. ಚಟ್ನಿ ಒಗ್ಗರಣೆ ಹಾಕಿದ್ದೆ ನೋಡಿ. ಇವಾಗ ಚಟ್ನಿಗೆ ನಾನು ಕಡಲೆಪಪ್ಪು, ಕಡಲೆ ಬೀಜ ಮತ್ತು ಒಂದು ಅರ್ಧ ಕಪ್ ಕಡಲೆ ಬೀಜ, ಅರ್ಧ ಕಪ್ ಕಡಲೆಪಪ್ಪು, ಒಂದು ಆರು ಹೆಸರು ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಕರಿಬೇವು ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಒಂದು ಅರ್ಧ ಕಪ್ಪಿನಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ತುರಿನ ಹಾಕ್ಕೊಂಡು ನಾವು ಸ್ವಲ್ಪ ನೀರು ಹಾಕ್ಕೊಂಡು ನಾವು ನೈಸಾಗಿ ಪೇಸ್ಟ್ ಮಾಡ್ಕೊಂಬಿಡೋಣ. ಪೇಸ್ಟ್ ಮಾಡಿ ಚಟ್ನಿಗೆ ಒಗ್ಗರಣೆ ಹಾಕಿರೋದು ಆವಾಗಲೇ ತೋರಿಸಿದ್ದೀನಿ ನೋಡಿ. ಇವಾಗ ಉದ್ದಿನ ಹಿಟ್ಟಿಗೆ ನಾನು ಸ್ವಲ್ಪ ತೆಂಗಿನಕಾಯಿ ಹಾಕಿದ್ದೀನಿ. ತೆಂಗಿನಕಾಯಿನೂ ಒಂದು ಸ್ಪೂನಷ್ಟು ಕಾಳು ಮೆಣಸನ್ನು ಹಾಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಎಣ್ಣೆ ಇಟ್ಟಿದ್ದೀನಿ, ಎಣ್ಣೆ ಕಾಯ್ತಿದೆ ನೋಡಿ. ಇಡ್ಲಿನೂ ಆಗಿದೆ. ಇಡ್ಲಿ ಯಾವ ಥರ ಬೆಳ್ಳಗೆ ಕಾಣ್ತಿದೆ ಅಂತ ನಿಮಗೆ ಗೊತ್ತಾಗ್ತಿದೆ ನೋಡಿ. ಇವಾಗ ನಮಗೆ ಈಸಿಯಾಗಿ ಆಗಿದೆ. ಒಂದು 5 ನಿಮಿಷ ನಾವು ಮುಚ್ಚಳ ಮುಚ್ಚಿಟ್ಬಿಟ್ಬಿಟ್ಬಿಟ್ರೆ ಹಬೆಗೆ ಕರೆಕ್ಟಾಗಿರುತ್ತೆ. 10 ನಿಮಿಷ ಇಟ್ಟರೆ ಸಾಕು ಇಡ್ಲಿ ಬೇಯೋದಕ್ಕೆ. ಮೀಡಿಯಮ್ ಉರಿನಲ್ಲಿ ನೋಡಿ ಇಡ್ಲಿ ಯಾವ ಥರ ಸ್ಮೂತಾಗಿ ಬಂದಿದೆ ಅಂತೇಳಿ, ಬೆಳ್ಳಗೆ ಯಾವ ಥರ ಕಲರ್ ಬಂದಿದೆ ಅಂತ ನೋಡಿ. ಇಡ್ಲಿನೂ ರೆಡಿಯಾಗಿದೆ. ಇಡ್ಲಿ ರೆಡಿಯಾಗಿದೆ. ಉದ್ದಿನ ವಡೆನ ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನ ವಡೆ ಹಾಕಬೇಕಾದ್ರೆ ಮೊದಲಿಗೆ ಕೆಟ್ಟೋಯ್ತು ಅಂದ್ಕೊಬೇಡಿ, ಸ್ವಲ್ಪ ಅಕ್ಕಿ ಎಲ್ಲ ಹಾಕಿರ್ತೀವಲ್ಲ, ಹಂಗಾಗಿ ಸ್ವಲ್ಪ ಹಿಡ್ಕೊಳ್ಳುತ್ತೆ. ಫಸ್ಟ್ ಟೈಮ್ ಸ್ವಲ್ಪ ಹಿಡ್ಕೊಳ್ಳುತ್ತೆ, ಆಮೇಲೆ ಕರೆಕ್ಟಾಗಿರುತ್ತೆ. ಪಾತ್ರೆನ ಬಾಣಲಿನ ಹಿಡ್ಕೊಂಡು ನೋಡಿಕೊಂಡು ನಿಧಾನಕ್ಕೆ ನಾವು ತೆಗಿಬೇಕಾಗುತ್ತೆ. ಜೋರಾಗಿ ತೆಗೆದ್ಬಿಟ್ರೆ ವಡೆ ಮೇಲೆ ಎಗರ್ಬಿಡುತ್ತೆ, ಎಣ್ಣೆ ಮೇಲೆ ಬಂದ್ಬಿಡುತ್ತೆ. ಹುಷಾರಾಗಿ ಮಾಡಿ. ಮೊದಲನೇ ಸರಿ ಕಲ್ತ್ಕೊಳ್ಳೋರಿಗೆ ಗೊತ್ತಿರಲ್ವ, ಹಾಗಾಗಿ ಹೇಳ್ತಿದ್ದೀನಿ. ಗೊತ್ತಿರೋರಿಗೆ ವಡೆ ಗೊತ್ತಿರೋರಿಗೆ, ಮಾಡೋರ್ಗೆ ಗೊತ್ತಿರೋರಿಗೆ ಚೆನ್ನಾಗಿ ಗೊತ್ತಿರುತ್ತೆ ನೋಡಿ. ಇದನ್ನು ಹಾಕ್ಬಿಟ್ಟು ನಾನು ಅರ್ಧಂಬರ್ಧ ತೆಗ್ದಿಟ್ಟಿದ್ದೀನಿ. ಅರ್ಧ ಬೇಯಿಸ್ಕೊಂಡು ತೆಗ್ದಿಟ್ಬಿಟ್ಟು ನಾನು ಇನ್ನೊಂದು ಟ್ರಿಪ್ ಹಾಕ್ತಿದ್ದೀನಿ. ಇನ್ನೊಂದು ಟ್ರಿಪ್ ಹಾಕಿದಾಗ ಇದು ಈಸಿಯಾಗಿ ಬಂದ್ಬಿಡುತ್ತೆ ನೋಡಿ. ಇದಾದಮೇಲೆ ನಾನು ಮತ್ತೆ ಬೇಯಿಸಿರೋದನ್ನು ಮತ್ತೆ ಇನ್ನೊಂದು ಸರಿ ತಣ್ಣಗಾದ್ಮೇಲೆ ಎಣ್ಣೆ ಎಲ್ಲ ಹೀರ್ಕೊಂಡ್ಮೇಲೆ ಮತ್ತೆ ಬೇಯಿಸ್ತಾ ಇದ್ದೀನಿ. ಮತ್ತೆ ಒಂದು ಸ್ವಲ್ಪ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಹಾಕಿ ನಾವು ಬೇಯಿಸಿ ಒಂದು 5 ನಿಮಿಷ ನಾವು ತೆಗೆದ್ಬಿಟ್ರೆ ಸಾಕಾಗ್ಬಿಡುತ್ತೆ. ಈ ಗರಿ ಗರಿಯಾಗಿ ವಡೆನೂ ರೆಡಿಯಾಗಿಬಿಡುತ್ತೆ. ಹೋಟ್ಲ್ ಸ್ಟೈಲಾಗಿರುತ್ತೆ, ಮೇಲೆ ಗರಿ ಗರಿಯಾಗಿರುತ್ತೆ, ಒಳಗಡೆ ಸ್ಮೂತಾಗಿ ಗೂಡು ಗೂಡು ಥರ ಇರುತ್ತೆ. ಈ ಉದ್ದಿನ ವಡೆ ಕೂಡ ರೆಡಿಯಾಗಿದೆ. ನೀವು ಮನೇಲಿ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವೀಡಿಯೋನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಾನು ಹಾಕೋ ವೀಡಿಯೋಗಳನ್ನೆಲ್ಲ ನೀವು ಮೊದಲನೇ ಸರಿ ವೀಕ್ಷಿಸಿ, ನಮಗೆ ಹೇಗಿದೆ ಅಂತ ಕಮೆಂಟ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. ಅನ್ನ ಮಾಡ್ಕೊಳ್ತಿದ್ದೀನಿ. ಅನ್ನ ಮಾಡ್ಕೊಳ್ಳೋದನ್ನು ನಿಮಗೆ ತೋರಿಸೋ ಅವಶ್ಯಕತೆ ಇಲ್ಲ ಅನ್ಸ್ಕೊಳ್ತೀನಿ. ಮತ್ತು ನಾನು ಅಡುಗೆ ಮಾಡ್ತಿದ್ದೀನಲ್ವ, ಹಂಗಾಗಿ ತೋರಿಸ್ತಿದ್ದೀನಿ. ಮಧ್ಯಾಹ್ನದ ಅಡುಗೆನೂ ತೋರಿಸ್ತಿದ್ದೀನಿ, ಹಾಗೆ ಅನ್ನ ಮತ್ತು ಸಾರು ಮಾಡೋದನ್ನು ತೋರಿಸ್ತಿದ್ದೀನಿ. ನೋಡಿ, ಅನ್ನ ಉಪ್ಪು ಹಾಕಿ ಇಟ್ಟಿದ್ದೀನಿ. ನಮ್ಮ ವೀಡಿಯೋನ ಯಾರದೇ ವಿಡಿಯೋ ನೋಡಿದ್ರು, ಮೊದಲನೇ ಸರಿಗೆ ವಿಡಿಯೋ ಯಾರದೇ ವಿಡಿಯೋ ನೋಡಿದ್ರು ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ಪೂರ್ತಿ ವಿಡಿಯೋ ನೋಡಿದಾಗ ನಾವೇನು ಹಾಕಿರ್ತೀವಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೋಡಿ, ಬೇಳೆ ಹಾಕ್ಕೊಂಡಿದ್ದೀನಿ. ಬೇಳೆ ಸಾರಿಗೆ ಬೇಳೆ ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಬಿಟ್ಟು ನಾನು ಇವಾಗ ಅದಕ್ಕೆ ಬೇಳೆ ಮುಳುಗೋಷ್ಟು ನಾನು ನೀರು ಒಂದು ಅರ್ಧ ಲೀಟ್ರಷ್ಟು ನೀರು ಹಾಕ್ಕೊಂಡು ನಾನು ಒಂದು 3 ವಿಷಲ್ ಬರ್ಸ್ಕೊಳ್ತೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ನಾವು ಈರುಳ್ಳಿ ಹಾಕಿದಾಗ ಸ್ವಲ್ಪ ಬೇಗ ಬೇಳೆ ಬೆಂದ್ಬಿಡುತ್ತೆ. ಹಾಗಾಗಿ ನಾನು ತಿರುಗಿಸ್ಕೊಂಡು ಬೇಳೆ ಹಾಕ್ಕೊಂಡಿದ್ದೀನಿ. ಬೇಳೆ ಹಾಕ್ಕೊಂಡು ಒಂದು 3 ವಿಷಲ್ ಬರ್ಸ್ಕೊಳ್ಳೋಣ. 3 ವಿಷಲ್ ಬಂದಾಗಿದೆ. ಬಂದಾದಮೇಲೆ ನೋಡಿ, ಇವಾಗ ನಾನು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ನಾನು ಒಂದು 3 ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. 3 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸಾಂಬಾರು ಈರುಳ್ಳಿ 1 ಕಪ್ ಸಾಂಬಾರು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸಾಂಬಾರು ಈರುಳ್ಳಿ 1 ಕಪ್ ಹಾಕ್ಕೊಂಡು ಒಂದು 3 ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಚಿಕ್ಕ ಮೀಡಿಯಮ್ ಸೈಜಿಂದು ಒಂದು 3 ನಾಟಿ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಕರಿಬೇವು ಎರಡನ್ನೂ ಹಾಕಿದಾಗ ನಮಗೆ ಇದರ ಸಾರ ಎಲ್ಲ ಸಾರಲ್ಲಿ ಇಳಿದಿರುತ್ತೆ, ಸಾರಾಂಶ ಎಲ್ಲ ಇಳಿದು ನಮಗೆ ಕೊತ್ತಂಬರಿ ಕರಿಬೇವಲ್ಲಿರೋ ನಮಗೆ ಹೆಲ್ತ್ ಇದೆಲ್ಲ ಏನೇನು ಬೆನಿಫಿಟ್ಸ್ ಇರುತ್ತೆ ಅದೆಲ್ಲ ನಮಗೆ ಆರಾಮಾಗಿ ಸಿಕ್ಬಿಡುತ್ತೆ. ಫ್ರೈ ಮಾಡಿ ಕರ್ಬೇವಿನ ಸೊಪ್ಪು ಹಾಕಿದಾಗ ಎಣ್ಣೆ ಎಲ್ಲ ಹೀರ್ಕೊಂಡಿರುತ್ತೆ, ಅದರಿಂದ ಸಾರಾಂಶ ಏನೂ ಬರೋದಿಲ್ಲ. ನೋಡಿ, ಇವಾಗ ನಾನು ಅದನ್ನು ಸಾಂಬಾರು ಪುಡಿ ಒಂದು 3 ಸ್ಪೂನ್ ಹಾಕಿದ್ದೀನಿ. 3 ಸ್ಪೂನ್ ಸಾಂಬಾರು ಪುಡಿ ಹಾಕಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಾನು ಟೊಮೆಟೊನೆಲ್ಲ ಸ್ವಲ್ಪ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಳ್ತೀನಿ. ಇವಾಗ ನುಗ್ಗೆಕಾಯಿ ಹಾಕಿದ್ದೀನಿ. ನುಗ್ಗೆಕಾಯಿ, ಆಲೂಗಡ್ಡೆ, ಬದನೆಕಾಯಿ ಹಾಕ್ಬಿಟ್ಟು ನಾನು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಳ್ತೀನಿ. ನಾನು 2 ಸರಿ 3 ಸರಿ ನುಗ್ಗೆಕಾಯಿ ಸಾಂಬಾರು ಹಾಕಿದ್ದೀನಿ, ಆದರೂ ಅಡುಗೆ ಮಾಡಿದ್ನಲ್ಲ ಅಂತ ಹಾಕ್ತಿದ್ದೀನಿ. ಇದು ಸಾಂಬಾರು ಈರುಳ್ಳಿ ಹಾಕಿ ನಾನು ಹಾಕಿರಲಿಲ್ಲ. ಇದು ಸಾಂಬಾರು ಈರುಳ್ಳಿ ಹಾಕ್ಬಿಟ್ಟು ಯಾವ ಥರ ಇರುತ್ತೆ ಟೇಸ್ಟ್ ಅಂತೇಳಿ ನಾನು ಮಾಡೋದಕ್ಕೆ ತೋರಿಸ್ತಿದ್ದೀನಿ. ಸಾಂಬಾರು ನಮ್ಮ ಮತ್ತೆ ಮಾಮೂಲಿ ಸಾಂಬಾರು ಮಾಡೋದಕ್ಕೂ ಸಾಂಬಾರು ಈರುಳ್ಳಿ ಹಾಕ್ಬಿಟ್ಟು ಸಾಂಬಾರು ಮಾಡೋದಕ್ಕೂ ತುಂಬ ಟೇಸ್ಟ್ ಇರುತ್ತೆ, ತುಂಬ ವ್ಯತ್ಯಾಸ ಇರುತ್ತೆ. ಸಾಂಬಾರು ಈರುಳ್ಳಿ ಹಾಕ್ಬಿಟ್ಟು ನೀವು ಯಾವುದೇ ಸಾಂಬಾರಿಗೂ ಸಾಂಬಾರು ಮಾಡಿ ನೋಡಿ, ತುಂಬ ಟೇಸ್ಟ್ ಇರುತ್ತೆ. ಇದನ್ನು ನೋಡಿ ಚೆನ್ನಾಗಿ ತಿರುಗಿಸ್ಕೊಂಡು ನಾನು ಚೆನ್ನಾಗಿ ಒಂದು ಮುಕ್ಕಾಲು ಭಾಗ ಬೇಯೋವರೆಗೂ ಬೇಯಿಸ್ಕೊಂಡ್ಬಿಡ್ತೀನಿ. ನುಗ್ಗೆಕಾಯಿನ ಯಾವತ್ತೂ ನಾವು ಕುಕ್ಕರಲ್ಲಿ ಹಾಕ್ಬಾರ್ದು. ಕುಕ್ಕರಲ್ಲಿ ಹಾಕಿ ನೀವು ಒಂದು ವಿಷಲ್ ಬಿಟ್ಟರು ಮತ್ತೆ ನುಣ್ಣಗಾಗ್ಬಿಡುತ್ತೆ. ಇನ್ನೊಂದು ಟಿಪ್ಸ್ ಏನಂದರೆ ನೋಡಿ, ಈ ಥರ ಜಾಲರ ಇರೋ ಥರ ತಟ್ಟೆನ ಮುಚ್ಚಿದಾಗ ನಮಗೆ ಒಂದು ಚೂರು ಸ್ಟೌವಲ್ಲಿ ಆ ಕಡೆ ಈ ಕಡೆ ಎಗರೋದಿಲ್ಲ. ನೋಡಿ, ನುಗ್ಗೆಕಾಯಿ ಎಲ್ಲ ಮುಕ್ಕಾಲು ಭಾಗ ಬೆಂದಿದೆ. ಇವಾಗ ನಾನು ಬೇಳೆ ಬೇಯಿಸಿರೋದನ್ನು ಹಾಕ್ತೀನಿ. ಬೇಳೆ ಕಾಣ್ತಿರ್ಬೋದು ನಿಮಗೆ. ಬೇಳೆ ನಾನು ಪೂರ್ತಿ ಬೇಯಿಸೋದಿಲ್ಲ, ಸ್ವಲ್ಪ ಬೇಳೆ ಬೇಳೆ ಹಂಗೆ ಇರಬೇಕು. ಬಾಯಿಗೆ ಬೇಳೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ನಾವು ಮಸ್ತ್ಬಿಟ್ರೆ ಅದು ಒಂಥರ ಬೇಳೆ ಬೇರೆ ಟೇಸ್ಟ್ ಬಂದ್ಬಿಡುತ್ತೆ. ನಮ್ಗೆ ಹಿಂಗೆ ಹಾಕಿದಾಗ ಬೇರೆ ಟೇಸ್ಟ್ ಇರುತ್ತೆ. ಬೇಳೆ ನಮಗೆ ಬಾಯಿಗೆ ಸಿಗೋಂಗೂ ಇರಬೇಕು, ನುಣ್ಣಗೆ ಬೆಂದು ಇರಬೇಕು, ಆ ಥರ ಇರಬೇಕು. ಬೇಳೆನ ಬೇಯಿಸ್ಕೊಂಡಿದ್ವಿ. ಇವಾಗ ಉಪ್ಪು ಖಾರ ನೋಡಿಕೊಂಡು ಉಪ್ಪು ಖಾರ ಕರೆಕ್ಟಾಗಿದೆ. ಒಂದು ಕುದಿ ಬರ್ಸ್ಕೊಂಡು ಇವಾಗ ಸಾರನ್ನ ಒಗ್ಗರಣೆ ಮಾಡ್ಕೊಂಬಿಡೋಣ. ಹಸಿ ವಾಸನೆ ಹೋಗೋವರೆಗೂ ನಾವು ಕುದಿಸ್ಕೋಬೇಕಾಗುತ್ತೆ. ಆವಾಗ ಸಾರಿಗೆ ಮತ್ತು ಬೇಳೆ ಅಂಶ ಎಲ್ಲ ತರಕಾರಿಗೂ ಹಿಡಿಯುತ್ತೆ, ಆವಾಗ ಸಾರು ರುಚಿ ಇರುತ್ತೆ. ಚೆನ್ನಾಗಿ ಕುದಿಸ್ಕೊಂಡು ಅದಾದಮೇಲೆ ಹಸಿ ವಾಸನೆ ಹೋಗೋವರೆಗೂ ಕುದಿಸಿದಾದ್ಮೇಲೆ ನೋಡಿ, ಸಾರು ಒಗ್ಗರಣೆಗೆ ನಾನು ಒಂದು 2 ಸ್ಪೂನ್ 3 ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಮಾಮೂಲಿ ನಾನು ಅರ್ಧ ಅರ್ಧ ಟೀ ಸ್ಪೂನ್ ಹಾಕ್ಕೊಳ್ಳೋದು. ಅದಕ್ಕೆ ಜೊತೆಗೆ ನಾನು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೊಳ್ತೀನಿ. ನಾನು ಒಗ್ಗರಣೆಗೆ, ಸಾಂಬಾರು ಒಗ್ಗರಣೆಗೆಲ್ಲ ನಾನು ಈರುಳ್ಳಿ ಬಳಸೋದಿಲ್ಲ ಜಾಸ್ತಿ. ಈರುಳ್ಳಿನ ನಾನು ಬೇಯೋದಕ್ಕೆ ಹಾಕ್ಬಿಡ್ತೀನಿ, ಬಳಸೋದಿಲ್ಲ. ಇದಕ್ಕೆ ಸ್ವಲ್ಪ ಇಂಗು ಹಾಕ್ಕೊಂಡು ನಾನು ಒಗ್ಗರಣೆ ಕೊಟ್ಟಿದ್ದೀನಿ. ನೋಡಿ, ಒಗ್ಗರಣೆ ಕೊಟ್ಟು ಸಾರಿಗೆ ಒಗ್ಗರಣೆ ಹಾಕ್ಬಿಡ್ತಿದ್ದೀನಿ. ಸಾರಿಗೆ ಒಗ್ಗರಣೆ ಹಾಕ್ಬಿಟ್ಟು ಯಾವುದೇ ಒಗ್ಗರಣೆ ಹಾಕಿದ್ರು ಒಂದು ನಿಮಿಷ ನಾವು ಕುದಿಯೋಕೆ ಬಿಟ್ಬಿಟ್ರೆ ಅದು ಸಾರು ಒಗ್ಗರಣೆ ಎಲ್ಲ ತುಂಬ ಟೇಸ್ಟ್ ಇರುತ್ತೆ ಸಾರು. ನೀವು ಮನೇಲಿ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತೇಳಿ. ಚೆನ್ನಾಗಿದ್ರು ಕಮೆಂಟ್ ಮಾಡಿ, ಚೆನ್ನಾಗಿಲ್ಲ ಅಂದರೂ ಕಮೆಂಟ್ ಮಾಡಿ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.